Hi friends, welcome to my channel Be Happy. ಇವತ್ತು ನಾನು ಬ್ರೇಕ್ಫಾಸ್ಟ್, ಲಂಚ್ ಅಥವಾ ಡಿನ್ನರ್, ಲಂಚ್ ಬಾಕ್ಸ್ ಯಾವುದಕ್ಕಾದ್ರೂ ನೀವು ಮಾಡ್ಕೊಳ್ಳಿ ಅಂತ ಡಿಲಿಷಿಯಸ್ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ಐಟಮ್ ತೋರಿಸ್ತಾ ಇದ್ದೀನಿ. ತುಂಬ ರುಚಿಕರವಾಗಿರುವಂತಹ, ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡ್ಬೋದಾಗಿರುವಂತಹ, ತುಂಬ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮಾಡುವಂತಹ ರುಚಿಕರವಾಗಿರುವಂಥ ಪನ್ನೀರ್ ಪರಾಟಾನ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ನೋಡ್ತಾ ಇದ್ದೀರಲ್ಲ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದ್ರ ಒಳಗಡೆ ಇರುವಂಥ ಫಿಲ್ಲಿಂಗ್ಸ್ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಪನ್ನೀರ್ ತಿನ್ನಲ್ಲ ಅಂತ ಹಠ ಮಾಡುವಂಥ ಮಕ್ಕಳಿಗೆ ಈ ಥರ ಪರಾಟ ಮಾಡ್ಕೊಡ್ಬೋದು ನೀವು. ಸೊ ತಡ ಮಾಡೋದು ಬೇಡ, ಬನ್ನಿ ಹೇಗೆ ಮಾಡೋದು ಪರಾಟ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಸುಲಭವಾಗಿ ಮತ್ತು ರುಚಿಯಾಗಿ ಮನೆಯಲ್ಲೇ ಸಹ ಪನ್ನೀರ್ ಪರೋಟಾನ ಮಾಡ್ಕೋಬೋದು ಅಂತ ಹೇಳಿದ್ನಲ್ವಾ, ಅದಕ್ಕೆ ನಾನಿಲ್ಲಿ ಮೇಯ್ನ್ ಎರಡು ಇಂಗ್ರೀಡಿಯೆಂಟ್ಸ್ನ ತಗೊಂಡಿದ್ದೀನಿ. ಮೊದಲನೇದಾಗಿ ಚಪಾತಿ ಹಿಟ್ಟು, ಸ್ವಲ್ಪ ಸ್ಮೂತಾಗಿ ಕಲಿಸ್ಕೊಂಡಿರುವಂತಹ ಚಪಾತಿ ಹಿಟ್ಟಿದೆ. ಅದ್ರ ಜೊತೆಗೆ ಸುಮಾರು 100 ಗ್ರಾಮ್ ಆಗುವಷ್ಟು ಪನ್ನೀರ್ ಇದೆ. ಈ ಪನ್ನೀರ್ನ ನಾನೀಗ ತುರಿದಿಟ್ಕೊಳ್ತೀನಿ. ತುಂಬ ಸುಲಭ ಮತ್ತು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ತುಂಬ ರುಚಿಯಾಗಿ ನಾವೀಗ ಪನ್ನೀರ್ ಪರೋಟ ಮಾಡ್ಕೊಳ್ಳೋಣ ಬನ್ನಿ. ಪನ್ನೀರ್ನ ಈ ಥರ ತುರಿದಾದ್ರೂ ಇಟ್ಕೊಳ್ಬಹುದು ನೀವು, ಇಲ್ಲಾಂದರೆ ಅದನ್ನು ಕೈಯಲ್ಲೇ ಸ್ವಲ್ಪ ಚೆನ್ನಾಗಿ ಕ್ರಷ್ ಮಾಡಿದ್ರೂ ಓಕೆ. ತುರಿದ್ರೆ ಬೆಟರ್ ಅನಿಸುತ್ತೆ, ಅವಾಗಿನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ನೋಡಿ, ಈಗ ಪನ್ನೀರ್ ತುರಿ ರೆಡಿ ಇದೆ. ಒಂದಕ್ಕೊಂದು ಸ್ವಲ್ಪ ಡ್ರೆಸ್ಸಿಂಗ್ ಮಾಡ್ಕೊಂಬಿಡೋಣ, ರುಚಿ ತುಂಬ ಚೆನ್ನಾಗಿರುತ್ತೆ ಆವಾಗ. ಮೊದಲನೇದಾಗಿ ಸ್ವಲ್ಪ ರುಚಿಗೆ ಅಗತ್ಯ ಇರುವಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗಾಗಲೇ ಚಪಾತಿ ಹಿಟ್ಟು ಕಲಿಸ್ಕೊಳ್ಬೇಕಾದ್ರೇ ಸ್ವಲ್ಪ ಉಪ್ಪನ್ನ ಸೇರಿಸಿ ಕಲಿಸ್ಕೊಂಡಿರ್ತೀವಿ. ಈಗ ಇದೊಂದು ಸ್ವಲ್ಪ ಪನ್ನೀರ್ಗೋಸ್ಕರ ರುಚಿಗೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಲೆಕ್ಕ ಅಂತ ಅಂದ್ಕೊಳ್ಳಿ, ನಾನು ಹಾಗೇನೆ ಅಂದಾಜು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಸೈಡ್ ಡಿಶ್ ಅಂತ ಏನು ಮಾಡ್ಕೊಂಡಿಲ್ಲ ಅಂದ್ರೂ ನಡೆಯುತ್ತೆ, ತುಪ್ಪದಲ್ಲಿ ತಿನ್ಬೋದು, ಇಲ್ಲ ಪರೋಟ ಮಾಮೂಲಿ ಮೊಸರಲ್ಲಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ಹಾಗೇನೆ ಏನು ಸ್ವಲ್ಪ ಗರಂ ಮಸಾಲನೂ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಹ ಸೇರಿಸ್ತಾ ಇದ್ದೀನಿ. ಡ್ರೆಸ್ಸಿಂಗಿಗೆ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಇವಾಗ. ಪನ್ನೀರ್ನ ಕ್ರಷ್ ಮಾಡ್ಕೊಂಡಾಗ ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕ್ಕಾಗಲ್ಲ, ಅದು ಸ್ವಲ್ಪ ಇನ್ನೂ ಸ್ವಲ್ಪ ಕ್ರಂಬಲ್ಸ್ ಥರ ಸ್ವಲ್ಪ ಇರುತ್ತೆ. ತುರ್ಕೊಂಬಿಟ್ರೆ ಈ ಥರ ಚೆನ್ನಾಗಿರುತ್ತೆ. ಸೊ ಈಗ ಈ ಡ್ರೆಸ್ಸಿಂಗ್ ರೆಡಿಯಾಗಿದೆ. ಪನ್ನೀರ್ ಪರೋಟ ಒಳಗಡೆ ಇರೋ ಫಿಲ್ಲಿಂಗ್ ರೆಡಿಯಾಗಿದೆ. ಈಗ ಪರೋಟ ಮಾಡ್ಕೊಳ್ಳೋಣ ಬನ್ನಿ. ಈಗ ನೋಡಿ ಫ್ರೆಂಡ್ಸ್, ಪರೋಟ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೆ ನೋಡಿ, ನಾನು ಒಂದು ಪರೋಟಾಗೆ ಸ್ವಲ್ಪ ದಪ್ಪನಾಗಿರುವಂಥ ಈ ಸೈಜಲ್ಲಿ ಒಂದು ಉಂಡೆನ ತಗೊಂಡಿದ್ದೀನಿ, ಚಪಾತಿ ಹಿಟ್ಟಿನ ಉಂಡೆನ. ಇದನ್ನ ನೋಡಿ ಈ ಥರ ಸ್ವಲ್ಪ ಬಟ್ಲು ಥರ ಮಾಡಿಕೊಂಡ್ರೆ ಒಳಗಡೆ ಫಿಲ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪನಾಗೆ ಹಿಟ್ಟು ತಗೋಬೇಕು, ಯಾಕೆಂದರೆ ನಾವು ಅದನ್ನ ಮತ್ತೆ ಲಟ್ಸ್ಬೇಕಾದ್ರೆ ಒಳಗಡೆ ಇರೋ ಫಿಲ್ಲಿಂಗ್ಸ್ ಈಚೆ ಬಂದ್ಬಿಡುತ್ತೆ ತೆಳ್ಳಕ್ಕಿದ್ರೆ. ಪರೋಟ ಅಂದರೆ ಯೂಶ್ವಲಿ ಸ್ವಲ್ಪ ದಪ್ಪಕೇನೆ ಇರುತ್ತೆ.
ಈಗ ಇದ್ರೊಳಗಡೆ ನಾವು ಮಾಡ್ಕೊಂಡಿರೋಂಥ ಪನ್ನೀರ್ ತುರಿ ಫಿಲ್ಲಿಂಗ್ನ ಮಾಡ್ಕೊಳ್ಳೋಣ. ಪನ್ನೀರ್ ತುರಿನ ಫಿಲ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದನ್ನು ಒಳಗಡೆ ಪ್ರೆಸ್ ಮಾಡ್ಕೊಳ್ತಾ ನಿಧಾನವಾಗಿ ಈ ಹಿಟ್ಟನ್ನ ಮತ್ತೆ ರೌಂಡ್ ಶೇಪ್ ಮಾಡ್ಕೊಳ್ಳೋಣ. ಸ್ಮೂತಾಗಿ ಮಾಮೂಲಿ ಚಪಾತಿ ಹೇಗೆ ಲಟ್ಸ್ಕೋತೀವೋ ಹಾಗೇನೆ, ಬಟ್ ಒಂದು ಸ್ವಲ್ಪ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು, ಇಲ್ಲಾಂದರೆ ಒಳಗಡೆ ಇರೋ ಫಿಲ್ಲಿಂಗ್ ಈಚೆ ಬಂದ್ಬಿಡುತ್ತೆ. ಲಟ್ಸಿರೋ ಅಂಥ ಪರಾಟ ರೆಡಿಯಾಗಿದೆ. ಈಗ ಇದನ್ನು ಬೇಯಿಸ್ಕೊಳ್ಳೋಣ ಬನ್ನಿ. ತವಾ ಚೆನ್ನಾಗಿ ಕಾದಿದೆ. ಈಗ ಇದ್ರ ಮೇಲೆ ಈ ಲಟ್ಸಿರೋ ಅಂಥ ಪರಾಟ ಹಾಕ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಆಗೋದು. ಹೈ ಫ್ಲೇಮ್ ಮಾಡಿದ್ರೆ ಸ್ವಲ್ಪ ಬೇಗ ಸೀದಂಗೆ ಆಗ್ಬಿಡುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ಚೆನ್ನಾಗಿ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎರಡು ಸೈಡನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ, ಈ ಕಡೆ ತುಂಬ ಚೆನ್ನಾಗಾಗಿದೆ. ನೀವು ಸಹ ಮನೆಯಲ್ಲಿ ಇದೇ ಥರ ಬೇರೆ ಬೇರೆ ಫಿಲ್ಲಿಂಗ್ನ ಯೂಸ್ ಮಾಡಿ ಪರೋಟ ಮಾಡ್ಕೊಳ್ಬೋದು. ಪನ್ನೀರ್ ಪರೋಟ ಮಾಡ್ಕೊಳ್ಬೋದು, ಆಲೂ ಪರೋಟ, ವೆಜಿಟೇಬಲ್ ಪರೋಟ. ನಾರ್ಮಲ್ ಚಪಾತಿ ಪಲ್ಯ ತಿನ್ನೋದಕ್ಕಿಂತ ಈ ಥರ ಪರೋಟ ಥರ ಮಾಡ್ಕೊಂಡು ತಿಂದರೆ ಒಂದು ಸ್ವಲ್ಪ ಚೆನ್ನಾಗಿರ್ನ್ಸುತ್ತೆ, ಚೇಂಜ್ ಅನಿಸುತ್ತೆ, ಮತ್ತು ಮನೇಲಿರೋರ್ಗೂ ತುಂಬಾ ಇಷ್ಟ ಆಗುತ್ತೆ. ನೋಡಿ ಸ್ನೇಹಿತರೆ, ಫೈನಲಿ ಪನ್ನೀರ್ ಪರೋಟ ರೆಡಿಯಾಗಿದೆ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತಿನ್ನೋಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಒಳಗಡೆ ಇರೋಂಥ ಫಿಲ್ಲಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ನೀವು ಸಹ ಮನೇಲಿ ಒಂದ್ಸಲ ಈ ಥರ ಒಂದು ಪರೋಟಾನ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನನ್ನ ವಿಡಿಯೋಸ್ನ ಹೆಚ್ಚು ಹೆಚ್ಚು ನೋಡಿ, ನಿಮ್ಗಿಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಅವರಿಗೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ರೆಸಿಪೀಸ್ ಜೊತೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿ ತನಕ ಬಾಯ್.